ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ ನೀವೆಲ್ಲ? ಇದು ಯುಗಾದಿ ಹಬ್ಬದ ದಿನ ರೆಕಾರ್ಡ್ ಮಾಡ್ಕೊಂಡಿದ್ದಂತಹ ಒಂದು ವ್ಲಾಗು. ಕೆಲವೊಂದು ಕಾರಣಗಳಿಂದ ಇದನ್ನು ಎಡಿಟ್ ಮಾಡೋಕ್ಕೂ ಕೂಡ ಆಗಿರಲಿಲ್ಲ ನನಗೆ. ಇವಾಗ ನೋಡಿ ಇದು ಗ್ಯಾಲರಿ ಹಾಗೆ ಉಳಿದಿತ್ತು ಅಂತ ಎಡಿಟ್ ಮಾಡಿ ಇವಾಗ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಹಬ್ಬದ ದಿನ ಬೆಳಗ್ಗೆನೇ ಎದ್ದು ನಾನು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗಲೇ ಅಮ್ಮ ಅಡುಗೆ ಕೆಲಸ ಶುರು ಮಾಡ್ಕೊಂಡಿದ್ರು. ಅವರು ಒಬ್ಬಿಟ್ಟು ಮಾಡೋಕ್ಕೆ ಅಂತ ಬೇಳೆ ಎಲ್ಲನೂ ಒಳ್ಕಲ್ಲಲ್ಲೇ ರುಬ್ಕೋತಾಯಿದ್ರು.
ಗೆದ್ದ
ಇದು ರಂಗೋಲಿ ಹೇಗಿದೆ ಅಂತ ಹೇಳಿ ನಾನು ಹಾಕಿದ್ದಲ್ಲ, ನಮ್ಮಮ್ಮ ಹಾಕಿರೋದು.
ಗೆದ್ದದೆ.
ಸಮನ್ವಿ, ಸಮನ್ವಿ,
ಇಲ್ಲಿ ನಾನು ಕಸ ಗುಡಿಸ್ತಾ ಇದ್ದಿದ್ದು ನೋಡಿ ಪಾಪನು ವಾಕರಲ್ಲಿದ್ದವಳೆ ಪೊರ್ಕೆ ಕಿತ್ಕೊಂಡು ಗುಡಿಸ್ತೀನಿ ಅಂತ ಓಡಾಡ್ತಾ ಇದ್ಲು.
ಏನು ಮಾಡ್ತಾ ಇದೀಯಪ್ಪ? ಕಸ ಗುಡಿಸ್ತಾ ಇದೀಯಾ?
ನಾನು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡೋ ಅಷ್ಟರಲ್ಲಿ ಅಮ್ಮ ಕಾಳೆಲ್ಲ ಒಳ್ಕಲ್ಲಲ್ಲೇ ರುಬ್ಬಿ ಒಬ್ಬಿಟ್ಟಾಗಲೇ ತಟ್ತಾಯಿದ್ರು. ಒಂದು ಕಡೆ ಸಾಂಬಾರು ಮಾಡ್ತಾಯಿದ್ರು, ಮತ್ತು ಇನ್ನೊಂದು ಕಡೆ ಅನ್ನ ಆಗ್ತಾಯಿತ್ತು. ಈ ಕಡೆ ಅಮ್ಮ ಒಬ್ಬಿಟ್ಟನ್ನ ಬೇಯಿಸ್ತಾಯಿದ್ರು.
ಏಯ್.
ಅಮ್ಮ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಇದ್ದಿದ್ದರಿಂದ ನನಗೇನೆ ಎಣ್ಣೆ ಹಚ್ಚು ಅಂತ ಹೇಳಿದರು. ನನಗೆ ಕಾಲ ಮೇಲೆಲ್ಲ ಹಾಕ್ಕೊಂಡು ಅವಳಿಗೆ ಎಣ್ಣೆ ಹಚ್ಚಕ್ಕೆ ಬರೋಲ್ಲ. ಸೊ ಹಂಗೇನೆ ಕೂರಿಸ್ಕೊಂಡು ಸ್ವಲ್ಪ ಮಸಾಜ್ ಮಾಡೋಣ ಅಂತ ಕೈ ಎಣ್ಣೆಯಲ್ಲಿ ತಿಕ್ತಾಯಿದ್ದೆ.
ಬಗ್ಗೆ ಬಗ್ಗೆ ನೋಡ್ತದೆ, ಬಗ್ಗೆ ಬಗ್ಗೆ ನೋಡ್ತದೆ. ನನ್ನ ಚಿನ್ನ ಮರಿ ಬಗ್ಗೆ ಬಗ್ಗೆ ನೋಡ್ತದೆ, ಬಗ್ಗೆ ಬಗ್ಗೆ ನೋಡ್ತದೆ.
ಇವಾಗ ಪಾಪಕ್ಕೆ ಸ್ನಾನ ಮಾಡಿಸಿ ರೆಡಿ ಮಾಡಾಗಿತ್ತು. ಅವ್ರ ಅಜ್ಜಿ ಜೊತೆ ಫೋನಲ್ಲಿ ಕೂಗಾಡ್ತಾ ಇದ್ಲು.
ಏಯ್, ಒದೆ ಬೇಕಾ? ಹಾ, ಒದೆ ಬೇಕೆನ್ನ? ಲೈ ಪೋಲಿ, ಹಲೋ, ಕಾಣ ಉಯ್ಕೊಂಡವಳ.
ಹ್ಞೂ.
ಏಯ್ ಪೋಲಿ ಬಾಯ್ಲಿ. ಏಯ್, ಒದೆ ಒದೆ.
ಅಪ್ಪನ ಮಗನ ಮಗನ ಫೋಟೋ ಹೊಡೆದು ಬಿಟ್ಲು ಕಣಗ.
ಸ್ನಾನ ಮಾಡಿ ಅಡುಗೆ ಎಲ್ಲ ಮುಗಿಸಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮ ಅಣ್ಣನೂ ಬಂದ. ಎಲ್ಲರೂ ಕೂಡ ಎಡೆಗಿಟ್ಟು ಪೂಜೆ ಮಾಡಿ ಹೊರಗಡೆ ಹೋಗಿ ಕೂತಿದ್ವಿ. ಪಾಪು ಬೆಳಗ್ಗೆಯಿಂದ ಮಲಗಿರಲಿಲ್ಲ, ಎದ್ದೋಳು. ಹಂಗೆ ಅವ್ರ ಮಾಮನ ತೊಡೆ ಮೇಲೇ ಹೊರಗಡೆನೆ ಮಲ್ಕೊಂಡ್ಳು.
ಪಾಪನು ಮಾಮನು ಮ್ಯಾಚಿಂಗ್ ಮ್ಯಾಚಿಂಗ್.
ಅದೇ ಈಗ ನಮಗೆ ಎಪ್ಪತ್ತೆಂಟು ನೂರು ಸುತ್ತಿ ಆಗ್ತದೆ.
ಮನೆಯಲ್ಲಿ ಪೂಜೆ ಎಲ್ಲ ಮಾಡಾದ್ಮೇಲೆ ನಾನು ಮದನ್ ನಮ್ಮೂರ ದೇವಸ್ಥಾನಕ್ಕೆ ಹೋದ್ವಿ ಪೂಜೆ ಮಾಡಿಸ್ಕೊಂಬರೋಕ್ಕೆ. ಪೂಜೆ ಮಾಡಿಸ್ಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ.
ನೋಡಿ ಕಡೆಗೆ ಹೋಗ್ಲಿ.
ದೇವಸ್ಥಾನದಿಂದ ಮನೆಗೆ ಬಂದು ಬೇವು ಬೆಲ್ಲ ತಿಂದು ಆಮೇಲೆ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿದ್ವಿ.
ಹಾಯ್ ಗಾಯ್ಸ್, ನಮ್ಮ ಅಜ್ಜಿಗೆ ತುಂಬ ಒಗ್ಗರಣೆ ಹಾಕಿದ್ದವನು ಸಾಂಬಾರು.
ಅಜ್ಜಿಗೆ ಒಗ್ಗರಣೆ ಹಾಕಿದ ಅಂತಲ್ಲ.
ಈ ವಜ್ಜಿ ಅಲ್ಲ.
ಯೋಜನೆ ಮಾಡಿರುವಂತ ಕಸ.
ಡ್ರೆಸ್ ಚೆನ್ನಾಗಿ ಕಾಣ್ತಾ ಇತ್ತಾನೆ.
ಏನಿಲ್ಲ ಹಂಗ.
ಊಟ ಮಾಡಿ ಎಲ್ಲರೂ ಮಲ್ಕೊಂಡ್ರು, ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀವಿ ಅಂತ. ಆದರೆ ನಾನು ಪಾಪುಗೆ ಹತ್ತನೇ ತಿಂಗಳು ಫೋಟೋಶೂಟ್ ಮಾಡಬೇಕಿತ್ತು. ಸೊ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಒಂದೊಂದು ತಿಂಗಳು ಕಂಪ್ಲೀಟ್ ಆದಾಗಲೂ ಯಾವ ಥೀಮಲ್ಲಿ ಫೋಟೋಶೂಟ್ ಮಾಡೋದು ಅನ್ನೋದೇ ಒಂದು ತಲೆ ಬಿಸಿ ಆಗುತ್ತೆ. ಮನೇಲಿ ತುಂಬ ಜನಗಳಿದ್ದರೆ ಏನೋ ಅನ್ಸಲ್ಲ, ಬಟ್ ಒಬ್ಬೊಬ್ಬರೇ ಮಾಡೋದು ಅಂತ ಅಂದರೆ ತಲೆ ಕೆಟ್ಟೋಗುತ್ತೆ. ಸೊ ಇವಾಗಂತೂ ಅವಳು ತೆಗೆಸ್ಕೊಳ್ಳೋದು ಇಲ್ಲ ಫೋಟೋನ. ನಾನು ಏನೇ ರೆಡಿ ಮಾಡಿಟ್ಟಿದ್ರು ಎಲ್ಲನೂ ಕಿತ್ತು ತರ್ಗೋದ್ರಲ್ಲೇ ಇರ್ತಾಳೆ. ಹೇಗೋ ಮಾಡಿ ಒಂದು ಎರಡು ಮೂರು ಫೋಟೋ ತೆಕ್ಕೊಂಡ್ವಿ ಚೆನ್ನಾಗಿ.
ಸಮನ್ವಿ.
ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲಿ ಚಿನ್ನವ?
ಹಾಗೆಯೇ ಪಾಪು ಫೋಟೋಸ್ ಹೇಗೆ ಬಂದಿದೆ ಅಂತ ಕೂಡ ಹೇಳಿ.